ಕಾರಂತರ ಹತ್ರ ಹೋದಾಗ ನಾನ್ ಸತ್ಯನಾರಾಯಣ ಅಂತ ಅಂದ್ರೆ ನಾನೇನೋ ಕಾರಂತ ನಿನಗ್ಯಾಕೆ ಅಂತ ಅಂತ ಕೇಳಿದ್ರು.
ಹ್ಮ್.
ಪಿ ಯು ಸಿ ಹಂತದಲ್ಲೇ ಹಮಾನಾಯಕರದ್ದು ಇಷ್ಟು ಕಾಗದ ಇತ್ತು, ಭೈರಪ್ಪನವ್ರ ಕಾಗದ ಇತ್ತು, ಕುವೆಂಪು ಅವ್ರ ಕಾಗದ ಇತ್ತು, ಕಾರಂತರ ಮೂರ್ನಾಲ್ಕು ಕಾಗದ ಇಟ್ಕೊಂಡು ಊರಿಗೆಲ್ಲ ತೋರಿಸ್ಕೊಂಡು ಓಡಾಡ್ತಿದ್ದೆ.
ಹ್ಮ್.
ಎಸ್ ಎಸ್ ಎಲ್ ಸಿಯಲ್ಲಿ ನಾಲ್ಕು ಸಬ್ಜೆಕ್ಟ್ ಫೇಲ್ ನಾನು, ಯಾರು ನಂಬೋದೇ ಇಲ್ಲ.
ಅಯ್ಯೋ!
ಈಗಲೂ S S L C exam ಕೂರಿಸಿ ನಾನು ಮತ್ತೆ ಫೇಲ್ ಆಗ್ಬಿಡ್ತೀನಿ.
ಸರಿ, ಈ ಅಪೂರ್ವ ಒಡನಾಟಗಳು ನಿಮ್ಮೊಳಗೆ ಸೃಷ್ಟಿಸಿದ ಏನೋ ಕಲ್ಸಿರುತ್ತೆ, ಏನೋ ತೋರ್ಸಿರುತ್ತೆ, ಏನೋ ಸಿಕ್ಕಿರುತ್ತೆ, ಅದೇನಿರ್ಬೋದು ಸರ್?
ಖಂಡಿತ ಖಂಡಿತ ಖಂಡಿತ. ಲೇಖನಿ ಜೊತೆ ಹೊಡೆದಾಡೋದಕ್ಕೆ ಲೇಖನಿಯನ್ನ ಬಿಡಬೇಕೆ ಹೊರತು ಕತ್ತಿಯನ್ನಲ್ಲ ಅಂತ ಹೇಳಿದ ಮಾತು ಇನ್ನೂ ನನ್ನ ಕಿವಿಲಿದೆ.
ಕುವೆಂಪು ಅಲಕ್ಷಿತರೆದೆಯ ದೀಪ ಅಂತ ಒಂದು ಪುಸ್ತಕ ಬರೀತಾರೆ.
ಒಂದು ಪುಸ್ತಕ
ಆ ಹೆಸರೇ ತುಂಬಾ ವಿಭಿನ್ನವಾದ್ದು
ಕುವೆಂಪು ಅವರ ಬರವಣಿಗೆಯ ರ್ಯಾಷನಲಿಸಮ್ ಇದೆಯಲ್ಲ, ಅದು ತಳ ಸಮುದಾಯದವರಿಗೆ ಕೊಟ್ಟ ಸ್ಥೈರ್ಯ ತುಂಬಾ ದೊಡ್ಡದು ಅಂತ ಇವತ್ತಿಗೂ ನಂಬಿರೋನು ತೇಜಸ್ವಿ
ಇದೆಯಲ್ಲ. ಖಂಡಿತ. ತೇಜಸ್ವಿ ಅವರ ಕಥನಗಳಲ್ಲಿ ಸಾಂಸ್ಕೃತಿಕ ಹಿನ್ನೆಲೆ ಬಗ್ಗೆ ಮಾತಾಡ್ತೀರಾ.
ನೆಲೆಗಳು ಅಂತೇಳಿ.
ಆ, ಆ ವಿಷಯ ನಿಮ್ಗೆ ಪಿ ಎಚ್ ಡಿ ಥೀಸಿಸ್ ಆಗಿ ತಗೊಬೇಕು ಅಂತ ಅನ್ಸಿದ್ ಯಾಕೆ?
ತೇಜಸ್ವಿ ಇದ್ದಿದ್ರೆ ನಂಗೆ ಸಹಾಯ ಆಗ್ತಿತ್ತು ಅಂತ ಹೇಳಲಾರೆ. ಯಾಕಂದ್ರೆ ಆ ಸಂಶೋಧನೆ ಸಂಶೋಧನೆ ಅಧ್ಯಯನ ಅಂದ್ರೆ ಸಿಡಿದ್ ಬೀಳೋರು ಅವರು.
ಹ್ಮ್.
ಮಾಸ್ತಿ ಎಷ್ಟು ದೊಡ್ಡ ಲೇಖಕರು, ವ್ಯಕ್ತಿಯಾಗಿ ಅಷ್ಟೇ ದೊಡ್ಡ ವ್ಯಕ್ತಿ.
ಹ್ಮ್.
ಅದಕ್ಕೆ ಹಮಾನಾಯಕರು ಯಾವಾಗ್ಲೂ ಹೇಳೋರು, ಮಾಸ್ತಿಗಿಂತ ಒಳ್ಳೆ ಲೇಖಕರು ಬರ್ತಾರೆ ಕನ್ನಡದಲ್ಲಿ, ಬರಬಹುದು, ಆದ್ರೆ ಮಾಸ್ತಿ ಅಂತ ಎತ್ತರದ ವ್ಯಕ್ತಿತ್ವ ಬರೋದು ಬಹಳ ಕಷ್ಟ ಅಂತ.
ಒಂದು ವಿವಾದಾತ್ಮಕ ಕ್ವಶನ್ ಅಂತ ನೀವು ಅನ್ಕೋಬಹುದು. ನಿಮ್ಗೆ ತುಂಬಾ ಇಷ್ಟವಾದ ಲೇಖಕ ಯಾರು ಸರ್?
ಅದೇ
<laughs>
ಆ ವಯಸ್ಸಲ್ಲಷ್ಟೇ ಹಿರಿಯ.
<laughs>
ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅಪ್ಪ ಬರವಣಿಗೆಯಲ್ಲಿ ನಿನ್ನಷ್ಟು ಚೆನ್ನಾಗಿ ಕತೆ ಬರೆಯಕ್ ನಂಗೆ ಖಂಡಿತ ಬರೆಯಲ್ಲ, ನಿನ್ನಷ್ಟು ಚೆನ್ನಾಗಿ ಕವಿತೆ ಬರೆಯಕ್ ನಂಗೆ ಕವಿತೆ ಎಲ್ಲ ಬರೆಯಕ್ ಪ್ರಯತ್ನ ಪಟ್ಟು ಸೋತೋಗಿದ್ದೀನಿ ನಾನು.
<chuckles>
ಆದ್ರೆ ಒಂದು ಚಪಲ ಏನೋ ಬರವಣಿಗೆಗೆ ಬರೋರಿಗೆ ಕವಿ ಅನ್ನಿಸ್ಕೋಬೇಕು ಅಂತೇಳಿ ನಾನು ಆ ಥರದೊಂದು ಪೂರ್ ಕವಿ ಕನ್ನಡ.
ಹ್ಮ್. <chuckles> <laughs>